ಬನ್ನಿರೋ ಹೊಸ ನಾಡನ್ನು ಕಟ್ಟೋಣ ಬನ್ನಿರೋ.
ಬನ್ನಿರೋ ಬನ್ನಿರೋ ಹೊಸ ನಾಡನ್ನು ಕಟ್ಟೋಣ ಬನ್ನಿರೋ.
ಈಗ ಎಷ್ಟು sir one to six count ಮಾಡಿ.
ನೀರು ಇಲ್ಲ,
ಇರಲಿಕ್ಕೆ ಮನೆ ಇಲ್ಲ,
ಇರಲಿಕ್ಕೆ ಮನೆ ಇಲ್ಲ.
ಬನ್ನಿರೋ ಬನ್ನಿರೋ ಹೊಸ ನಾಡನ್ನು ಕಟ್ಟೋಣ ಬನ್ನಿರೋ.
ಬನ್ನಿರೋ ಬನ್ನಿರೋ ಹೊಸ ನಾಡನ್ನು ಕಟ್ಟೋಣ ಬನ್ನಿರೋ.
ಇಟ್ಟಿಗೆ ಕೊರೆವರು ನಾವನ್ನ, ಮನೆಗಳ ಕಟ್ಟುವರು ನೀವನ್ನ.
ಇಟ್ಟಿಗೆ ಕೊರೆವರು ನಾವನ್ನ, ಮನೆಯನ್ನು ಕಟ್ಟುವರು ನೀವನ್ನ.
ಇಟ್ಟಿಗೆ ಕೊರೆವರು ನಾವನ್ನ, ಮನೆಗಳ ಕಟ್ಟುವರು ನೀವನ್ನ.
ಇಟ್ಟಿಗೆ ಕೊರೆವರು ನಾವನ್ನ, ಮನೆಯನ್ನು ಕಟ್ಟುವರು ನೀವನ್ನ.
ನಿತ್ಯ ದುಡಿವ ನಮಗೆಲ್ಲ ಗುಡಿಸಲು ಗತಿ ಇಲ್ಲ ನೋಡ್ರನ್ನ.
ನಿತ್ಯ ನುಡಿಯುವ ನಾವೆಲ್ಲ ಗುಡಿಸಲು ಗತಿ ಇಲ್ಲ ನೋಡ್ರನ್ನ.
ಬನ್ನಿರೋ ಬನ್ನಿರೋ ಹೊಸ ನಾಡನ್ನು ಕಟ್ಟೋಣ ಬನ್ನಿರೋ.
ಬನ್ನಿರೋ ಬನ್ನಿರೋ ಹೊಸ ನಾಡನ್ನು ಕಟ್ಟೋಣ ಬನ್ನಿರೋ.
ಹೊಲವನ್ನು ಉಳುವರು ನಾವನ್ನ, ಕಳೆಯನ್ನು ತೆಗೆವರು ನೀವಕ್ಕ.
ಹೊಲವನ್ನು ಉಳುವರು ನಾವನ್ನ, ಕಳೆಯನ್ನು ತೆಗೆವರು ನೀವನ್ನ.
ಹೊಲವನ್ನು ಉಳುವರು ನಾವನ್ನ, ಕಳೆಯನ್ನು ತೆಗೆವರು ನೀವಕ್ಕ.
ಹೊಲವನ್ನು ಉಳುವರು ನಾವನ್ನ, ಕಳೆಯನ್ನು ತೆಗೆವರು ನೀವಕ್ಕ.
ನಿತ್ಯ ದುಡಿವ ನಮಗೆಲ್ಲ ತಿನ್ನಲು ಅನ್ನ ಇಲ್ಲ ನೋಡ್ರನ್ನ.
ನಿತ್ಯ ದುಡಿಯುವ ನಾವೆಲ್ಲ ತಿನ್ನಲು ಅನ್ನಿಲ್ಲ ನೋಡಣ್ಣ.
ಎಲ್ಲವೂ ಇಲ್ಲಿಗೆ ಸಾಕ್ರನ್ನ, ಇನ್ ಮುಂದಕ್ಕೆ ಯೋಚನೆ ಮಾಡ್ರನ್ನ.
ಎಲ್ಲವೂ ಇಲ್ಲಿಗೆ ಸಾಕ್ರನ್ನ, ಮುಂದಕ್ಕೆ ಯೋಚನೆ ಮಾಡ್ರನ್ನ.
ಎಲ್ಲವೂ ಇಲ್ಲಿಗೆ ಸಾಕ್ರನ್ನ, ಇನ್ ಮುಂದಕ್ಕೆ ಯೋಚನೆ ಮಾಡ್ರನ್ನ.
ಎಲ್ಲವೂ ಇಲ್ಲಿಗೆ ಸಾಕ್ರನ್ನ, ಮುಂದಕ್ಕೆ ಯೋಚನೆ ಮಾಡ್ರನ್ನ.
ಈ ಕೊಳಕನ್ನು ದಾಟಿ ಮುಂದೆ ಬಂದು ಸಾಕ್ಷರ ದೀಪವ ಬೆಳಗಿಸಿರಿ.
ದೀಪ ಬಂದು ಸಾಕ್ಷರ ದೀಪ ಬೆಳಗಿಸಿರಿ.
ಬನ್ನಿರೋ ಬನ್ನಿರೋ ಹೊಸ ನಾಡನ್ನು ಕಟ್ಟೋಣ ಬನ್ನಿರೋ.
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 ಈಗ ಎಷ್ಟು sir one to six count ಮಾಡಿ.